ದೇವ್ರು ನಮ್ಗೆ ಒಂದು ಅದ್ಭುತವಾದ ಬಾಳನ್ನ ಕೊಟ್ಟಿದ್ದಾನೆ. ಹಾಗಂತ ನಾವು ಎಲ್ಲರ ಹತ್ರ ಈ ಬಾಳಿನ ಬಗ್ಗೆ ತುಂಬಾ ಚರ್ಚೆ ವಿಮರ್ಶೆ ಎಲ್ಲ ಮಾಡಬಾರ್ದಂತೆ. ಯಾಕೆ ಇವತ್ತಿನ ಕಗ್ಗವನ್ನು ನೋಡೋಣ.
ಇರುವನ್ನಮೀ ಬಾಳು ದಿಟವದರ ವಿವರಣೆಯ ಹೊರೆ ನಮ್ಮ ಮೇಲಿಲ್ಲ ನಾವದರ ಸಿರಿಯ ಪಿರಿದಾಗಿಸಲು ನಿಂತು ಯುಕ್ತಿಯಿಂ ದುಡಿಯುವುದು ಪುರುಷಾರ್ಥಸಾಧನೆಯೊ ಮಂಕುತಿಮ್ಮ.
ನಾ ಆಗ್ಲೇ ಹೇಳಿದೆ, ಈ ಬಾಳಿನ ಬಗ್ಗೆ ತುಂಬಾ ವಿಮರ್ಶೆ ಮಾಡಬಾರ್ದು ಅಂತ. ಯಾಕಂದ್ರೆ ಈ ತರ ಒಂದು ಅರ್ಥ ಮಾಡ್ಕೊಳ್ಳೋಣ, ಈ ಜಗತ್ತು ಒಂಥರ ನಮ್ಗೆ ನಮ್ದೇ ಮನೆ ಅಂತೇನಲ್ಲ, ನಾವು ಎಲ್ಲಿಂದನೋ ಬಂದಿದೀವಿ ಇಲ್ಲಿ, ಒಂಥರ ಅತಿಥಿಗಳ ತರ ಅಂತ ಹೇಳ್ತಾರೆ. ಇವತ್ತು ಬಂದಿದ್ದೀವಿ, ನಾಳೆ ಹೋಗ್ಲೇಬೇಕು. ಆದ್ರಿಂದ ಯಾರಾದ್ರೂ ಅತಿಥಿಗಳ ಮನೆಗೆ ಬಂದಾಗ ತುಂಬಾ ಈ ಮನೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಚರ್ಚೆ ಮಾಡ್ತಾರ? ಇಲ್ಲ ತಾನೆ. ಹೇಗಿದೆ ಅದನ್ನ ಖುಷಿಯಾಗಿ ಅನುಭವಿಸ್ತಾರೆ. ಅದೇ ರೀತಿ ನಾವುಗಳು ಕೂಡ ಇದೊಂದು ಅತಿ ಅತಿಥಿಗಳ ತರ ಇಲ್ಲಿ ಬಂದಿದ್ದೀವಿ. ಹಾಗಂತ ಅನ್ಕೊಂಡು ಇದ್ದಷ್ಟು ದಿನ ನಮ್ಮ ಬಾಳನ್ನ ಎಷ್ಟು ಚೆನ್ನಾಗಿ ನಾವು ಅಂದ ಕಾಣಿಸ್ಬೋದು ಅದ್ರ ಕಡೆ ನಾವು ಯೋಚನೆ ಮಾಡ್ಬೇಕು. ಇನ್ನೊಂದು ನಮ್ಮ ಸನಾತನ ಧರ್ಮದಲ್ಲಿ ಹೇಳ್ತಾರೆ ಪುರುಷಾರ್ಥಗಳು ಅಂತ, ಈ ಕಗ್ಗದಲ್ಲಿ ಬರುತ್ತೆ ಪುರುಷಾರ್ಥ ಸಾಧನೆ ಅಂತ. ಅಂದ್ರೆ ಚತುರ್ವಿಧ ಪುರುಷಾರ್ಥ ಅಂತ, ಅಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳ್ತಾರೆ. ನಾವು ಮನುಷ್ಯರಾಗಿ ಹುಟ್ಟಿದ್ಮೇಲೆ ಕಾಮ ಮತ್ತೆ ಅರ್ಥಗಳಿಗೆ ಆಸೆ ಪಟ್ಟೇ ಪಡ್ತೀವಿ. ಆದ್ರೆ ಈ ಎರಡು ಕಾಮ ಮತ್ತೆ ಅರ್ಥಗಳನ್ನ ಪಡ್ಕೊಳ್ಬೇಕಾದ್ರೆ ಧರ್ಮ ಮಾರ್ಗದಲ್ಲಿ ಇರ್ಬೇಕು. ಆಗ ಮಾತ್ರ ನಮ್ಗೆ ಮೋಕ್ಷ ಸಿಗತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಕಾಮ ಅರ್ಥಗಳನ್ನ ಧರ್ಮ ಮಾರ್ಗದಲ್ಲಿ ಅನುಭವಿಸ್ತಾ ನಾವು ಮೋಕ್ಷದ ಕಡೆ ಮುಖ ಮಾಡೋಣ. ನಮಸ್ಕಾರಗಳು.